ದುಶ್ಚಟಗಳನ್ನು ತ್ಯಜಿಸಿ ಸಮಾಜದಲ್ಲಿ ತನ್ನದೇ ಆದಂತೆ ಛಾಪು ಮೂಡಿಸಿದ ಮಹಾನ್ ವ್ಯಕ್ತಿ ವೇಮಾರೆಡ್ಡಿ ಮಲ್ಲಮ್ಮ ಅವರ ಮೈದುನ ಪರಿವರ್ತನೆಯಲ್ಲಿ ಜಗತ್ತೇ ನಿಬ್ಬೆರಗಾಗುವಂತೆ ಅವರು ಮಾಡಿದ್ದಾರೆ ಎಂದು ಶಾಸಕ ಟಿ ರಘುಮೂರ್ತಿ ಹೇಳಿದ್ದಾರೆ. ನಗರದ ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಮತ್ತು ರೆಡ್ಡಿ ಸಮಾಜದಿಂದ ಹಮ್ಮಿಕೊಂಡಿದ್ದ ವೇಮನ ಜಯಂತಿ ಕಾರ್ಯಕ್ರಮದಲ್ಲಿ ವೇಮನ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಅವರು ಮಾತನಾಡಿದರು.
ತಿಮ್ಮಾರೆಡ್ಡಿ ಅಣ್ಣವರು ಕೆಲವು ವಿಷಯಗಳನ್ನು ಮಾತನಾಡಿದ್ದಾರೆ. ತಮಗೆಲ್ಲರಿಗೂ ಗೊತ್ತಿರುವಂತೆ ಮಹಾಯೋಗಿ ವೇಮನರವರು ಕ್ರಿಸ್ತ ಶಕ 1212, 1412, 1412ರಲ್ಲಿ ಅವರು ಜನ್ಮ ತಾಳಿರ್ತಕ್ಕಂಥವ್ರು. ಅವರೊಬ್ಬ ರಾಜನ ಮಗನಾಗಿ, ಈಗಾಗಲೇ ಹೇಳ್ತಾ ಇದ್ರು ತಿಮ್ಮಾರೆಡ್ಡಿ ಅಣ್ಣವರು, ಅವರು ಕುಮಾರಗಿರಿ ವೇಮನರೆಡ್ಡಿಯವರ ಕಿರಿಯ ಪುತ್ರ ವೇಮನ ಅಂತ ಹೇಳಿ ವೇಮನ ರೆಡ್ಡಿಯವರಾಗ್ತಾರೆ. ಅವರೇ ವೇಮನ, ವೇಮರೆಡ್ಡಿಯನ್ನ ವೇಮನ ಅಂತ ಹೇಳಿ ನಾವು ಕರಿತೀವಿ. ಅವರ ಪೂರ್ವಾಶ್ರಮದ ಬಗ್ಗೆ ಅವರು ಕೆಲವು ಮಾತುಗಳನ್ನು ಬಹಳ ಸಂಕ್ಷಿಪ್ತವಾಗಿ ಹೇಳಿದರು. ಅವರು ಮೊದಲು, ಅವರು ಯೋಗಿ ಆಗೋದಕ್ಕಿಂತ ಮೊದಲು ಬೇರೆ ಯಾವ ರೀತಿಯಲ್ಲಿ ಬೇರೆ ಚಟಗಳನ್ನು ಹೊಂದಿದ್ರು. ಜೊತೆಗೆ ಅವರು ಆ ಒಂದು ಪರಿವರ್ತನೆ ಹೊಂದ್ತಾರೆ ತಮ್ಮ ಅತ್ತಿಗೆ ಮುಖಾಂತರ, ಆ ಹೇಮರೆಡ್ಡಿ ಮಲ್ಲಮ್ಮನವ್ರ ಮುಖಾಂತರ ಪರಿವರ್ತನೆ ಆಗಿ ಅವರು ಮಹಾಯೋಗಿ ಆಗ್ತಾರೆ. ಯಾವ ರೀತಿಯಾಗಿ ತಮಿಳುನಾಡಿನಲ್ಲಿ ತಿರುವಳ್ಳುವರು, ಕರ್ನಾಟಕದಲ್ಲಿ ಸರ್ವಜ್ಞರವರು, ಅದೇ ರೀತಿಯಾಗಿ ಆಂಧ್ರ ಪ್ರದೇಶದಲ್ಲಿ ವೇಮನವರು ತ್ರಿಪದಿಗಳನ್ನು ರಚಿಸಿ ಎಲ್ಲ ಸಮಾಜಕ್ಕೆ ಏನು ಬೇಕು ಮೌಲ್ಯಗಳು ಅವನ್ನ ಕೊಡೋಂಥ ಕೆಲಸ ಅವ್ರು ಮಾಡ್ತಾರೆ. ಏನು ಅವರ ತ್ರಿಪದಿಗಳನ್ನು ನೋಡಿದಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರ ಸಮಾನತೆ, ಬುದ್ಧನ ಕರುಣೆ, ಕುವೆಂಪು ಮತ್ತು ಬಸವಣ್ಣವರ ಒಂದು ಆ ವಿಶ್ವ ಮಾನವರಾಗಿ ವಿಶ್ವ ಮಾನವರ ಸಂದೇಶ, ಇವೆಲ್ಲನೂ ಕೂಡ ಅವರ ಕವಿತೆ, ಅವರ ತ್ರಿಪದಿಗಳಲ್ಲಿ ಇತ್ತು ಅಂತ ಹೇಳಿ ಒಂದು ಇತಿಹಾಸ ಇದೆ. ಬಹುಶಃ ಅವರು ಸುಮಾರು ಅವರಿಗೆ ಯಾವ ರೀತಿಯಾಗಿ ಸರ್ವಜ್ಞನಿಗೆ ಮತ್ತು ತಿರುವಳ್ಳವರಿಗೆ ಅವರಿಗೆ ಪ್ರಚಾರ ಸಿಕ್ತು, ಆ ರೀತಿಯಾದ ಪ್ರಚಾರ ಸಿಗಲಿಲ್ಲ ಆಂಧ್ರದಲ್ಲಿ ಅಂತ ಹೇಳಿ. ಆದ್ರೂ ಅವರು ಪ್ರಚಾರ ಬಯಸದೆ ಆ ಕೆಲಸಗಳನ್ನು ಮಾಡಿದ್ದಾರೆ. ಏನು ಬ್ರಿಟಿಷ್ ಸರ್ಕಾರದಲ್ಲಿ ಅಂತ KP CP Brown ಅಂತ ಇದ್ದರು. ಅವರು ಇವ್ರ ಬಗ್ಗೆ ಒಂದು ಪ್ರಚಾರವನ್ನು ಮಾಡ್ತಾರೆ, ಅವರ ಪ್ರಭಾವವನ್ನು ತಿಳಿಸಂಥ ಕೆಲಸ ಮಾಡ್ತಾರೆ ಅಂತ. ಹಾಗಾಗಿ ಏನೇ ಆದರೂ ಕೂಡ ಒಂದು ರೆಡ್ಡಿ ಸಮಾಜದಲ್ಲಿ ಏನು ಹುಟ್ಟಿ ಅವರದೇ ಆದ ರೀತಿಯಲ್ಲಿ ಹೇಮರೆಡ್ಡಿ ಮಲ್ಲಮ್ಮ ಎಲ್ರಿಗೂ ಗೊತ್ತಿರ್ತಕ್ಕಂಥವ್ರು. ಅವರ ಮೈದುನಾಗಿ ಬೇರೆ ಒಂದು ಕೆಟ್ಟ ಇದರಲ್ಲಿ ಅಭ್ಯಾಸಗಳಲ್ಲಿ ಇದ್ದಂಥವ್ರನ್ನ ಅವರು ಪರಿವರ್ತನೆ ಹೊಂದಿ ಆ ಸಮಾಜಕ್ಕೆ ಏನು ಬೇಕಂತ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರು ಕೊನೆಯದಾಗಿ ಏನು ಅನಂತಪುರ ಜಿಲ್ಲೆಯ ಕದ್ರಿ ತಾಲೂಕಿನ ಕಟಾರ್ಪಲ್ಲಿ ಅಂತ ಏನಿದೆ, ಅಲ್ಲಿ ಅವರು ಕೊನೆ ದಿನಗಳನ್ನು ಕಳೀತಾರೆ. ಅದ ನಂತರ ಅಲ್ಲೇ ಅವರು ದೈವಾಧೀನರಾಗ್ತಾರೆ 1480ರಲ್ಲಿ ಅಂತ ಹೇಳಿ. 1480ರಲ್ಲಿ ದೈವಾಧೀನರಾಗ್ತಾರೆ. ಅವರ ಸಮಾಧಿನೂ ಕೂಡ ಅಲ್ಲಿದೆ ಅಂತ ಹೇಳಿ ಹೇಳ್ತಾರೆ.
ರೆಡ್ಡಿ ಸಮುದಾಯದ ಹಿರಿಯ ಮುಖಂಡ ಚನ್ನಾಗನಹಳ್ಳಿ ತಿಮ್ಮಾರೆಡ್ಡಿ ಮಾತನಾಡಿದರು. ತಹಶೀಲ್ದಾರ್ ರೆಹನ್ ಪಾಷಾ ಮಾತನಾಡಿ, ವೇಮನ ಅವರು ಹುಟ್ಟಿನಿಂದಲೂ ಬಹುಮುಖ ಪ್ರತಿಭೆಯಾಗಿ ಬೆಳೆದು ವಚನಕಾರನಾಗುತ್ತಾನೆ. ವೇಮನ ಆದರ್ಶಗಳನ್ನ, ತತ್ವಗಳನ್ನ ಈಗಿನ ಯುವ ಪೀಳಿಗೆಯು ಮೈಗೂಡಿಸಿಕೊಂಡು ಸಮಾಜದಲ್ಲಿ ಉತ್ತಮ ಪ್ರಜೆಯಾಗಬೇಕು ಎಂದು ಹೇಳಿದ್ದಾರೆ. ವೇಮನ ಸಮಾಜದ ತಾಲೂಕು ಅಧ್ಯಕ್ಷ ರಘುನಾಥ್ ವೆಂಕಟೇಶ್, ನಾಗೇಂದ್ರಮ್ಮ, ಉಮಾ, ದಿನೇಶ್ ರೆಡ್ಡಿ, ನಗರಸಭೆ ಅಧ್ಯಕ್ಷೆ ಜೈತುಂಬಿ, ಉಪಾಧ್ಯಕ್ಷೆ ಸುಮಾ ಭರಮಯ್ಯ, ಸದಸ್ಯ ಕೆ ವೀರಭದ್ರಪ್ಪ, ರಮೇಶ್ ಗೌಡ, ತಾಲೂಕು ಪಂಚಾಯಿತಿ ಸಹಾಯಕ ನಿರ್ದೇಶಕ ಸಂಪತ್, ಪಶು ಇಲಾಖೆ ಡಾಕ್ಟರ್ ರೇವಣ್ಣ, ಕಂದಾಯ ಇಲಾಖೆ ಶ್ರೀನಿವಾಸ್, ಪ್ರಕಾಶ್ ಸೇರಿದಂತೆ ಮುಂತಾದವರು ಹಾಜರಿದ್ದರು.
ಜಯಂತಿಯನ್ನು ಮಾಡಿದ್ವಿ. ಅವರ ಕೊಟ್ಟಂಥ ಕೊಡುಗೆಯನ್ನು ನಾವು ಪ್ರತಿ ವರ್ಷವೂ ಕೂಡ ಸರ್ಕಾರದ ವತಿಯಿಂದ, ಬಹುಶಃ ಜನಾಂಗದವರು ಕೂಡ ಅದನ್ನು ಆಚರಣೆ ಮಾಡ್ತಾರೆ. ಯಾವುದೇ ಸಮಾಜ ತಗೊಂಡ್ರು ಕೂಡ ಒಬ್ಬರು ಮಹನೀಯರನ್ನ ನಾವು ನೋಡ್ತೀವಿ. ಆ ರೆಡ್ಡಿ ಜನಾಂಗದಲ್ಲಿ ಆ ತಾಯಿ ಹೇಮರೆಡ್ಡಿ ಮಲ್ಲಮ್ಮ ಜೊತೆಗೆ ವೇಮನ ಅವರು ಒಂದು ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಯಾವುದೇ ಜಾತಿ ವ್ಯವಸ್ಥೆಯಲ್ಲಿ ಅವರು ಹುಟ್ಟಿರ್ತಾರೆ, ಜಾತಿ ವ್ಯವಸ್ಥೆಯಲ್ಲಿ. ಆದರೆ ಅವರೆಲ್ಲರೂ ಕೂಡ ಯಾವುದೇ ಜಾತಿನಲ್ಲಿರ್ತಕ್ಕಂಥ ನಾವು ಮಹನೀಯರನ್ನು ನಾವು ನೋಡಿದಾಗ ಅವರೆಲ್ಲ ಸಮಾಜಕ್ಕೆ ಬೇಕನ್ನೋ ರೀತಿಯಲ್ಲಿ ಅವರ ಸಂದೇಶಗಳನ್ನು ಅವರು ಕೆಲಸ ಮಾಡೋಗಿರ್ತಾರೆ. ಅಂತ ಒಂದು ಜಯಂತಿಯನ್ನು ನಾವು ಇವತ್ತು ಮಾಡಿದ್ದೀವಿ. ಈ ಒಂದು ಸಮಾರಂಭಕ್ಕೆ ಮಹಿಳೆಯರು, ವಿಶೇಷವಾಗಿ ಹೇಮರೆಡ್ಡಿ ಮಲ್ಲಮ್ಮ ಸಂಘದ ಮಹಿಳೆಯರೆಲ್ಲ.